ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ತ್ಯಾಗರಾಜ್ ಸರ್.
ಏನಾಗಿದೆ
ಸರ್? ಕಾರ್ಮಿಕ ಸಂರಕ್ಷಣಾ ಟ್ರೇಡ್ ಯೂನಿಯನ್ನ ಸಂಸ್ಥಾಪಕ ಅಧ್ಯಕ್ಷರು ಸರ್.
ಇಲ್ಲಿ ಸಿಂಧುತ್ವ ಎಲ್ಲ ಮಾಡ್ಕೊಡ್ತಾರ ಮಾಡ್ಕೊಡ್ತಾ ಇದ್ದಾರಾ? ಬೇಗ ಬೇಕಾ ಇಲ್ಲ ಹಂಗೆ?
ಸರ್, ಫಾಸ್ಟಾಗೇ ನಡೆದಿದೆ ಇಲ್ಲಿವರೆಗೂ ಕೆಲಸ. ಲಾಸ್ಟು ತ್ರೀ ಆ್ಯಂಡ್ ಹಾಫ್ ಮಂತಿಂದ ಈ ಕಡೆ ನಮ್ಮ ಕಾರ್ಮಿಕರೆಲ್ಲ ಬಂದು ಅವ್ರವ್ರ ಕೆಲಸಗಳನ್ನ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡ್ತಾ ಆಫೀಸರ್ಸ್ ಎಲ್ಲ ಆದಷ್ಟು ಬೇಗನೆ ಕಾರ್ಮಿಕರಿಗೆ ಬೇಗ ಬೇಗ ಆಗಲಿ ಅಂತಲೇ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಅಂಥದ್ರಲ್ಲಿ ನಮ್ಮಂಥ ಸಂಘಟನೆಗಳು ಕೂಡ ಬಂದು ಸ್ವಲ್ಪ ಪ್ರೆಷರ್ ಆಗ್ತಾ ಇದ್ದೀರಿ ಎಲ್ಲರೂ ಸ್ಲೋ ಆದಾಗ. ಹಾಗಾಗಿ ಕಾರ್ಮಿಕರು ಈಗ ಹತ್ರ ಹತ್ರ ಇನ್ನೇನು ಬರೀ ನಾನ್ನೂರೈವತ್ತೇನೋ ಫೈಲ್ಸ್ ಪೆಂಡಿಂಗ್ ಇದೆ ಅಷ್ಟೇ. ಅಂದರೆ ನಾಲ್ಕು ಸಾವಿರದ ಚಿಲ್ಲರೆಯಲ್ಲಿ ಆಲ್ಮೋಸ್ಟ್ ಮೂರುವರೆ ಸಾವಿರ ಕಂಪ್ಲೀಟ್ ಮಾಡಿಬಿಟ್ಟಿದ್ದಾರೆ.
ಓಕೆ.
ತುಂಬ ಫಾಸ್ಟಾಗಿ ಆಲ್ಮೋಸ್ಟ್ ನಡೆದಂಗೆ ಎಷ್ಟು ಸಾವಿರ ಜ ಸಿಂಧುತ್ವ ಅಂದಾಗ ಬೇರೆ ಬೇರೆ ಕಡೆಯೆಲ್ಲ ಆರು ತಿಂಗಳು ಏಳು ತಿಂಗಳು ಬೇರೆ ಸಮಯದಲ್ಲಿ ಆಗತ್ತೆ. ಆದರೆ ಇಷ್ಟೊಂದು ಲಾಟ್ನ ತುಂಬ ಕಡಿಮೆ ಟೈಮಲ್ಲಿ ಕೆಲಸ ಮಾಡಿದ್ದಾರೆ. ಇವ್ರ ಕೆಲಸದ ಬಗ್ಗೆ ನಮ್ಗೆ ಸಮಾಧಾನ ಇದೆ ಸರ್.
ಕೆಲವರು ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಯಾರು ದುಡ್ಡುಗಳು ಕೊಟ್ಟರೆ ಅವ್ರಿಗೆ ಬೇಗ ಮಾಡ್ತಾ ಇದ್ದಾರೆ, ಬಿಲ್ಡರ್ ಅವ್ರಿಗೆ ಫೈಲೇ ಸಿಗ್ತಾ ಇಲ್ಲ ಅಂತ ಮಾಹಿತಿ ಬಂದಿದೆ.
ಹೌದು, ಖಂಡಿತವಾಗ್ಲೂ ಸಿಂಧುತ್ವ ಬಗ್ಗೆ ದುಡ್ಡು ಕೊಡೋದು, ದುಡ್ಡು ಕೊಟ್ಟರೆ ಫೈಲ್ ಮೂವ್ ಆಗ್ತಾ ಇರೋದು ನಿಜ. ಆದರೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಲ್ಲ, ತಾಲೂಕು ಆಫೀಸ್ಗಳಲ್ಲಿ ನಡೀತಾ ಇದೆ ಅದು. ಇವತ್ತಿಗೂ ಏನು ತಾ ತಹಸೀಲ್ದಾರ್ಗಳಿಂದ ಆರ್ ಐಗಳಿಂದ ರಿಪೋರ್ಟ್ ಆಗಿ ಬರುತ್ತೆ. ಆ ಫೈಲ್ಗಳೆಲ್ಲ ಬೀರುವಲ್ಲಿಟ್ಟು ಅಲ್ಲಿ ದುಡ್ಡು ಕೊಡೋ ಫೈಲ್ಗಳಿಗೆ ಮಾತ್ರ ಫೈಲ್ ತೆಗಿತಾ ಇದ್ದಾರೆ. ಇನ್ನು ಮಿಕ್ಕಿರೋವೆಲ್ಲ ಅಲ್ಲೇ ಇದೆ. ಇದನ್ನು ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇದೆ. ಆದರೆ ಸೋ ಸೋಷಿಯಲ್ ವೆಲ್ಫೇರಲ್ಲಿ ಬಂದ್ಬಿಟ್ಟು ತುಂಬ ಸಪೋರ್ಟಾಗಿ ಕಾರ್ಮಿಕರ ಹತ್ರ ಯಾವುದೇ ರೀತಿಯೂ ನಿರೀಕ್ಷೆ ಮಾಡದೆ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಯಲಹಂಕದಲ್ಲಿ ಹಂಗೆ ನಡೀತಾ ಇದೆ ಅಂತ ಗಮನ
ಯಲಹಂಕದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇದೆ. ಯಲಹಂಕದಲ್ಲಿ ಬಂದ್ಬಿಟ್ಟು ಸಾ ಸಾ ಏನು ಸುಮಾರು ನೂರಾರು ಜನ ಕಾರ್ಮಿಕರು ಹೋಗಿ ಅಲ್ಲಿ ಸುತ್ತಿ ಅಲ್ಲಿ ಸರಿಯಾಗಿ ಕೆಲಸ ಆಗದೆ ವಾಪಸ್ ಆಗ್ತಾ ಇದ್ದಾರೆ. ಮತ್ತು ಆ ಥರ ಸಮಯಕ್ಕೆ ಅಂಥ ಸ್ಥಳಕ್ಕೆಲ್ಲ ನಾವೇನೋ ಖುದ್ದಾಗಿ ಹೋಗಿ ಅಲ್ಲಿ ಭೇಟಿ ಮಾಡಿ ಅಲ್ಲಿರುವಂಥ ತಹಸೀಲ್ದಾರ್ನೆಲ್ಲ ನಾವು ಭೇಟಿ ಮಾಡಿ ಅಲ್ಲಿಂದ ಕೆಲಸನ ಪುಷಪ್ ಮಾಡಿಸೋ ಒಂದು ವಾತಾವರಣ ತಂದಿಟ್ಟಿದ್ದಾರೆ. ಅದೇ ರೀತಿ ನಾರ್ತಲ್ಲೂ ಅಷ್ಟೇ, ಸೌತಲ್ಲಿ ಸ್ವಲ್ಪ ಫಾಸ್ಟಾಗಿ ಆಗಿದೆ. ಆದರೆ ಕೆಲವೊಂದು ಪುಷಪ್ ಮಾಡೋದ್ರಲ್ಲಿ ಸ್ಲೋ ಮಾಡಿ ಇಲ್ಲಿ ಬಂದಮೇಲೂ ಕೂಡ hard file online file push up ಆಗದೆ ಇರೋದ್ರಿಂದ ಸೌತಲ್ಲಿ ಕೂಡ ಸ್ವಲ್ಪ ಪೆಂಡಿಂಗ್ ಇದೆ ಸರ್.
ಇಲ್ಲ, ಇಲ್ಲಿ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಕಂಪ್ಲೇಂಟ್ ಮಾಡಿರೋರು ಪಬ್ಲಿಕ್ಕು ಇಲ್ಲಿ ನಮ್ಗೆ ಆಗಿಲ್ಲ, ಫೈಲು ಫೈಲ್ ಇಲ್ಲ ಅಂತ ಕ ಇಲ್ಲ ಇದು ಮಾಡಿದ್ದಾರೆ. ಸಂಘಟನೆಗಳವ್ರು ಬಂದಮೇಲೆ ಅವಾಗ ನಮ್ಮ ಫೈಲ್ ಸಿಕ್ತು ಅಂತ ಇದು ಮಾಡ್ತಾ ಇದ್ದಾರೆ.
ಹೌದು, ಖಂಡಿತ ಅದು. ಯಾಕಂದರೆ ಕೆಲವೊಂದು ಇವ್ರ ಆಫೀಸರ್ಸ್ ಎಲ್ಲ ಇವಾಗ ಬಂದಿರೋರ್ದೆಲ್ಲ ಬಲ್ಕಾಗಿ ಕ್ಲಿಯರ್ ಮಾಡ್ತಾ ಇರ್ತಾರೆ ಎಲ್ಲಾರ್ದು. ಆದರೆ ಕೆಲವೊಂದು ಕಾರ್ ಕಾರ್ಮಿಕರಿಗೆ ಅವ್ರಿಗೆ ಓದಕ್ಕೆ ಬರಲ್ಲ, ಅನಕ್ಷರಸ್ಥರಿರ್ತಾರೆ, ಹುಡ್ಕಕ್ಕೆ ಬರಲ್ಲ. ಆಗ ಯಾವ ಅಧಿಕಾರಿ ಹತ್ರ ಕೇಳೋಣ ಅಂದ್ರೂ ಅವ್ರವ್ರ ಕೆಲಸಗಳಲ್ಲಿ ಅವ್ರು ಬ್ಯುಸಿ ಇರ್ತಾರೆ, ಆವಾಗ ಸಿಕ್ಕಿರಲ್ಲ. ಅಂಥ ಸಮಯದಲ್ಲಿ ನಮ್ಮಂಥ ಎಜುಕೇಟೆಡ್ಸ್ ಯಾರಾದರೂ ಸಂಘಟನೆಗಳವ್ರು ಬಂದರೆ ನಮ್ಮಂಥವ್ರು ಅವ್ರಿಗೆ ಸಪೋರ್ಟ್ ಮಾಡೋದು ಇಲ್ಲ, ನಮ್ಮ ಸಂಘಟನೆಯ ಪದಾಧಿಕಾರಿಗಳ ಸಪೋರ್ಟ್ ಮಾಡೋದು ಮಾಡೋದ್ರಿಂದ ಅವ್ರ ಫೈಲ್ಗಳು ಸಿಕ್ಕಿದೆ, ಅವ್ರ ಕೆ ಫೈಲ್ಗಳು ಸಿಕ್ಕಿ ಕೆಲಸ ಕೂಡ ಆಗಿದೆ ಸರ್.
ಇವಾಗ ಎಲ್ಲರಿಗೂ
ಬರೀ ನಾನ್ನೂರ ಐವತ್ತೈದು ಫೈಲ್ ಮಾತ್ರ ಪೆಂಡಿಂಗ್ ಇದೆ ಸೋಷಿಯಲ್ ವೆಲ್ಫೇರಲ್ಲಿ. ಇನ್ನು ಆಲ್ಮೋಸ್ಟು ಎಲ್ಲ ಕ್ಲಿಯರ್ ಆಗಿದೆ ಸರ್, ನಾಲ್ಕು ಸಾವಿರದ ಚಿಲ್ಲರೆಯಲ್ಲಿ.
ನಿಮ್ಮ ನಿಮ್ಮ ಅಭಿಪ್ರಾಯ ಯಾರಿಗೂ ಏನು ತೊಂದರೆ ಆಗ್ತಾ ಇಲ್ಲ?
ತೊಂದರೆ ಆಗ್ತಾ ಇಲ್ಲ. ನೀವು ತೊಂದರೆ ಏನಾದ್ರು ಆಗ್ತಾಯಿದೆ ಅಂದರೆ ನಾರ್ತ್ ತಹಸೀಲ್ದಾರು ತಹಸೀಲ್ದಾರಿಂದ ಮತ್ತು ಏನು ಯಲಹಂಕ ತಹಸೀಲ್ದಾರಿಂದ ತೊಂದರೆ ಆಗ್ತಾಯಿದೆ ಸರ್.
Thank you sir. ನಮ್ಮ ಹೆಸರು ತ್ಯಾಗರಾಜ್ ಅಂತೇಳಿ, ಕಾರ್ಮಿಕ ಸಂರಕ್ಷಣಾ ಟ್ರೇಡ್ ಯೂನಿಯನ್ ಅಧ್ಯಕ್ಷರು sir.
Okay, thank you sir.
Sir.
Sir, ಇಲ್ಲಿ ಸಾರ್ವಜನಿಕರಿಗೆ ಎಲ್ಲ ಬರ್ತಾ ಇದ್ದಾರಲ್ಲ ಸಿಬ್ಬಂದಿಗಳೆಲ್ಲ, ಅವ್ರಿಗೆಲ್ಲ ಸಿಂಧುತ್ವ ಎಲ್ಲ ಹೆಂಗೆ ಸರ್?
ಸರ್, ಈಗಾಗಲೇ ನಮಗೆ ಬಂದಿರತಕ್ಕಂಥ ಎಲ್ಲ ಅಪ್ಲಿಕೇಶನ್ಸಲ್ಲಿ ಮೂರು ಸಾವಿರದ ನಾನ್ನೂರು ಅಪ್ಲಿಕೇಶನ್ಸ್ ನಾವು ಕ್ಲಿಯರ್ ಮಾಡಿದ್ದೀವಿ. ಈಗಾಗಲೇ ಬಿ ಬಿ ಎಂ ಪಿಗೂ ಸಹ ಅದನ್ನು ಕಳಿಸ್ಕೊಟ್ಟಿದ್ದೀವಿ. ಸೊ ಆಗ ಇನ್ನು ಉಳಿದಂತೆ ಒಂದು ನಾನ್ನೂರು ಅಪ್ಲಿಕೇಶನ್ಸ್ ನಮ್ಮಲ್ಲಿದ್ದಾವೆ. ಅಂದರೆ ಅವ್ರದ್ದು ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಇಲ್ಲದೆ ಇರತಕ್ಕಂಥದ್ದು, ಕೆಲವರು ರಿಜೆಕ್ಟ್ ಆಗಿರ್ತಕ್ಕಂಥದ್ದು, ಅವನ್ನೆಲ್ಲ ತರಿಸಿ ಮತ್ತೆ ಮಾಡ್ತಾಯಿದ್ದೇವೆ. ಅದು ಸಹ ಇನ್ನೊಂದು ವಾರದೊಳಗೆ ಮ್ಯಾಕ್ಸಿಮಮ್ ಕ್ಲಿಯರ್ ಆಗುತ್ತೆ ನಮ್ಮಲ್ಲಿ.
ನಮ್ಗೆ ಬಂದಿರೋ ಪ್ರಕಾರ, ನಮ್ಗೆ ಕಂಪ್ಲೇಂಟ್ ಬಂದಿರೋ ಪ್ರಕಾರ, ಇದು ಲೀಡ್ರ್ಗಳು ಬಂದರೆ ಮಾತ್ರ ಫೈಲ್ಗಳು ಮೂವ್ ಆಗುತ್ತೆ, ಇಲ್ಲ ಹಣ ಕೊಟ್ಟರೆ ಮೂವ್ ಆಗುತ್ತೆ, ನಾವು ಡೈರೆಕ್ಟಾಗಿ ಹೋದರೆ ಮೂವ್ ಆಗಲ್ಲ, ಫೈಲ್ ಕಳೆದೋಗ್ಬಿಟ್ಟಿದೆ ಅಂತಾರೆ.
ನೋಡಿ, ನಮ್ಮ ಹತ್ರ ನಾಲ್ಕು ಸಾವಿರ ಅಪ್ಲಿಕೇಶನ್ನು, ಅದರಲ್ಲಿ ಯಾರ್ದು ಲೀಡ್ರದ್ದು ಯಾರ್ದು ಇದು ಅಂತ ನಾವು ಬೈಫರ್ಗೇಷನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ನಾವು ಈಗ ನೋಡಿ ಇಷ್ಟು ನಿಮ್ಮ ಎದುರಿಗೆ ನಿಂತಿದ್ದೀವಿ, ಇದರಲ್ಲಿ ಲೀಡ್ರದ್ದು ಯಾರ್ದು ಇದು ಅಂತ ಏನು ಸಪ್ರೇಟಾಗಿರಲ್ಲ. ಅಟ್ ಎ ಟೈಮಲ್ಲಿ ನಾವು ಸಹ ಕ್ಲಿಯರ್ ಮಾಡಿಕೊಡ್ತೀವಿ. ಮತ್ತು ಡಿ ಸಿ ಸರಿಗೂ ಸಹ ಹೋದರೆ ಅದನ್ನು ಅರ್ಧ ಗಂಟೆನೂ ನಿಲ್ಲಿಸ್ತಾ ಇಲ್ಲ. ಡಿ ಸಿ ಸರು ಫ್ರೀ ಇದ್ದರು ಅಂದರೆ ರಾತ್ರಿ ಎಂಟು ಗಂಟೆ ತನಕನೂ ಕೂತ್ಕೊಂಡು ಸೈನ್ ಹಾಕಿ ಕಳಿಸ್ತಾ ಇದ್ದಾರೆ. ಹಂಗಾಗಿ ಇವತ್ತು ಮೂರು ಸಾವಿರದ ನಾನ್ನೂರು ಅಪ್ಲಿಕೇಶನ್ಸು ಕ್ಲಿಯರ್ ಆಗಿದೆ. ಬಟ್ ಪ್ರಾಬ್ಲಮ್ ಏನು ಅಂದರೆ ಬಿ ಬಿ ಎಂ ಪಿಯಲ್ಲಿ ಇಪ್ಪತ್ತು ಲಾಗಿನ್ಗಳು ತೊಗೊಂಡು ಆರ್ ಡಿ ನಂಬರೇ ನಮಗೆ ಕೊಟ್ಟಿಲ್ಲ. ಹಾಗಾಗಿ ಆನ್ಲೈನಲ್ಲಿ ನಾವು ಅದನ್ನು ಕಳಿಸ್ಕೊಡೋಕ್ಕಾಗ್ತಾ ಇಲ್ಲ. ನಮಗೆ ಕರೆಕ್ಟ್ ಆರ್ ಡಿ ನಂಬರ್ ಕೊಟ್ಟಿದ್ರೆ ಇಷ್ಟರೊಳಗೆ ಅವು ಸಹ ಕ್ಲಿಯರ್ ಆಗಿರೋದು.
ಕೆಲವರು ಅಂತಾರೆ ಈ ಫೈಲೆಲ್ಲ ಸಿಗ್ತಾ ಇದೆ, ಬೇಡ ಆ್ಯಡ್ ಫೈಲ್ ಸಿಗ್ತಾ ಇಲ್ಲ ಅಂತಾರೆ.
ಯಾವುದು?
ಫೈಲ್ಗಳು ಈ ಫೈಲೆಲ್ಲ ಸಿಗ್ತದೆ, ಬರುತ್ತೆ ಕಂಪ್ಯೂಟ್ರಲ್ಲಿ ಈ ಫೈಲೆಲ್ಲ, ಬ್ಯಾಂಡ್ ಫೈಲೆಲ್ಲ ಸಿಗ್ತಾ ಇಲ್ಲ, ಅಲ್ಲಿ ಹಾಕ್ಬಿಟ್ಟು.
ಇಲ್ಲ ಇಲ್ಲ, ನೋಡಿ ನೋಡಿ ಈಗ ಈಗ ಇಷ್ಟು ಇಲ್ಲೊಂದು ಇಪ್ಪತ್ತು ಫೈಲ್ಗಳಿದ್ದಾವೆ, ಇದನ್ನು ನೋಡ್ಬೋದು ನೀವು. ಇವೆಲ್ಲವೂ ನಮ್ಗೆ ಆನ್ಲೈನ್ ಇಲ್ಲ, ಇದು ಹಾರ್ಡ್ ಫ ಹಾರ್ಡ್ ಫೈಲ್ಗಳಿದ್ದಾವೆ. ಪಾಪ ಅವ್ರಿಗೆ ಲೇಟ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಹಾರ್ಡ್ ಫೈಲ್ ಕಳಿಸ್ಬಿಡ್ತೀವಿ ನಾವು. ಈ ಆರ್ ಡಿ ನಂಬರ್ ತೊಗೊಂಡಿರ್ತೀವಿ. ನೆಕ್ಸ್ಟ್ ನಮಗೆ ಅದು ತಹಸೀಲ್ದಾರಿಂದ ಪುಷ್ ಆಯಿತು ಅಂದರೆ ನಾವು ಇಲ್ಲಿಂದ ಅಪ್ರೂವ್ ಮಾಡ್ತೀವಿ. ಹಂಗಾಗಿ ಏನಾಗ್ತದೆ, ಸಾರ್ವಜನಿಕರಿಗೆ ನಮ್ಮ ಫೈಲ್ ಬಂದಿಲ್ಲ, ನಮ್ಮ ಫೈಲ್ ಬಂದಿಲ್ಲ. ನೋಡಿ, ಆನ್ಲೈನಲ್ಲಿ ನಮ್ಮದು ಡಿ ಇದು ಡಿ ಎಸ್ಸು ಮತ್ತು ಡಿ ಸಿ ಸರ್ದು ಎಲ್ಲ ಸೈನ್ ಆಗಿರುತ್ತೆ. ಬಟ್ ಅವ್ರದ್ದು ಆನ್ಲೈನಲ್ಲಿ ಪುಷ್ ಅಪ್ ಪುಷ್ ಆಗಿರಲ್ಲ. ನೋಡಿ, ಮೂವತ್ತೊಂಬತ್ತು ಫೈಲು ಆನ್ಲೈನಲ್ಲಿ ಬಂದಿಲ್ಲ. ನಾವು ಹಾರ್ಡ್ ಕಾಪಿ ರೆಡಿ ಮಾಡಿಟ್ಟಿದ್ದೀವಿ. ಸೊ ಅದನ್ನು ಬಿ ಬಿ ಎಂ ಪಿ ಕಳಿಸ್ತೀವಿ. ಆ ರೀತಿ ನಮ್ಮಲ್ಲಿ ಒಂದು ನಾನ್ನೂರು ಅಪ್ಲಿಕೇಶನ್ಸು ಆರ್ ಡಿಯಿಂದ ಆನ್ಲೈನಲ್ಲಿ ಪುಷ್ ಆಗಿಲ್ಲ, ಹಾಗಾಗಿ ಅದು ಪೆಂಡಿಂಗ್ ಅಂತ ತೋರಿಸುತ್ತೆ.
ತಾವು ಎಷ್ಟು ವರ್ಷದಿಂದ ಇದ್ದೀರಾ?
ಸರ್, ಈಗ ಎರಡು ವರ್ಷದಿಂದ ಇದ್ದೀವಿ ನಾವು ಇಲ್ಲಿ ಬೆಂಗಳೂರಲ್ಲಿ.
ಹಾಂ ಸರ್, ಬೆಂಗಳೂರಲ್ಲಿ ಅಲ್ಲ, ಡಿಪಾರ್ಟ್ಮೆಂಟಲ್ಲಿ
ಡಿಪಾರ್ಟ್ಮೆಂಟಲ್ಲಿ ಹನ್ನೊಂದು ವರ್ಷದಿಂದ ಇದ್ದೀವಿ ರೀ.
ಇಲ್ಲಿ ಪೋಸ್ಟಿಂಗ್ ಆಗಿರೋದು ಸರ್?
ಈಗ ಆ್ಯಸ್ ಎ ಜ ಜಾಯಿಂಟ್ ಡೈರೆಕ್ಟ್ರು ಎರಡು ವರ್ಷ ಆಯ್ತು ರೀ.
ಹೌದು, okay, thank you.
ಹಾಂ, thank you thank you.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.